ಸೊ ನೋಡಿ ಅವ್ರ ಗೋಡೌನು ಇಲ್ಲಿ ಇಳಿಯೋಕ್ಕೆ ಆ ಕಡೆಯಿಂದ ಬರ್ಬೋದು.
ಸೊ ಇದೇ ಟೈರು ನಾನು ತೊಗೊಂಡಿರೋದು ನೋಡಿ, 00 ಬಂತು.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ನನ್ನ ಗಾಡಿ ಟೈರ್ಗಳನ್ನ ಚೇಂಜ್ ಮಾಡಿಸ್ಬೇಕು ಅಂತ ನಾನು ಅನ್ಕೋತಾ ಇದ್ದೆ. ಯಾಕೆಂದರೆ ಮೊನ್ನೆ ರೀಸೆಂಟಾಗಿ ರೈಡ್ಗೆ ಹೋಗಿದ್ದಾಗ ಒಂದು ಸ್ವಲ್ಪ ವಾಬ್ಲಿಂಗ್ ಎಲ್ಲ ಆಗಿತ್ತು. ಅದಕ್ಕೋಸ್ಕರ ಚೇಂಜ್ ಮಾಡಿಸೋಣ ಅಂತ ನಾನು ಎಷ್ಟೊಂದು ಅಂಗಡಿಗಳನ್ನೆಲ್ಲ ಹುಡುಕ್ತೆ. ನನಗೆ ಗೋಲ್ಡನ್ ಥ್ರಾಟಲ್ ಸತೀಶ ಬಂದು ಅವನಿಗೂ ಕೇಳಿದಾಗ ಅವನು ಹೇಳಿದ್ದು ಟಾಕ್ ಬ್ಲಾಕು. ಅದಕ್ಕಿಂತ ಮುಂಚೆ ನಾನು ಈ ಟೈರ್ಗಳನ್ನ ಇದೇ ಟೈರ್ಗಳನ್ನ ಹಾಕ್ಸಿ ಅಂತ ರೆಫರ್ ಮಾಡಿದ್ದು ಬಂದು ನಮ್ಮ ನಿತ್ಯ ಅಡಿಗ. ಸೊ ಅವರು ಇದೇ ಗಾಡಿಗೆ, ಅವ್ರ ಹತ್ರನೂ ಸೇಮ್ ಗಾಡಿ ಇದೆ, ಇದೇ ಗಾಡಿಗೆ ಅವರು MRFದು ಹೊಸದು ಝ್ಯಾಪರ್ ಅಂತ ಬಂದಿದೆ, ಆ ಮಾಡ್ಲು ಟೈರ್ಸ್ ಯೂಸ್ ಮಾಡ್ತಾರೆ ಅಂತ ಅವ್ರು ರೆಫರ್ ಮಾಡಿದ್ರು. ಗೌಡ್ರೆ ನೀವು ಇದನ್ನೇ ಹಾಕ್ಸಿ, ಚೆನ್ನಾಗಿದೆ, ನಾನು ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀನಿ ಅಂತಂದರು. ಸೊ ಹೊಸದಾಗಿ ನಾವು ನೋಡಿ ತಿಳ್ಕೊಳ್ಳೋಕ್ಕಿಂತ ಒಬ್ಬರು ಯೂಸ್ಡ್ ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ, ಅದರಷ್ಟು ಒಳ್ಳೆ ರಿವ್ಯೂ ಬೇರೆ ಯಾವುದೂ ಇರಲ್ಲ. ಅದಕ್ಕೋಸ್ಕರ ನಾವು ನಿತ್ಯ ಅಡಿಗೆ ಹೇಳ್ದಂಗೆ ನಾನು ಅದಕ್ಕೆ MRF ಝಾಪರ್ ಹಾಕ್ಸೋಣ ಅಂತ ಹುಡುಕ್ತಾ ಇದ್ದೆ. ನಾನು ಗೋಲ್ಡನ್ ಥ್ರಾಟಲ್ಗೆ ಹೇಳಿದ್ದಕ್ಕೆ ಗೋಲ್ಡನ್ ಥ್ರಾಟಲು ಟಾಕ್ ಬ್ಲಾಕ್ ಅಂತ ಒಂದು bengaluru ಲ್ಲಿ ಕಂಪ್ನಿ ಇದೆ. ಅವ್ರದ್ದು ಕಂಪ್ನಿ ಬಂದು ಈ ಆಕ್ಸೆಸರೀಸ್ ಡೀಲಿಂಗಲ್ಲಿ ಇರ್ತದೆ. ಅಂದರೆ ಈಗ ಟೈರ್ಗಳು, ಲ್ಯೂಬ್ರಿಕೆಂಟ್ಸು ಮತ್ತು ಆಯಿಲ್ಸು ಇವೆಲ್ಲ ಡೀಲ್ ಮಾಡ್ತಾರೆ. ಮತ್ತು ಏರ್ ಫಿಲ್ಟರ್ಗಳನ್ನೆಲ್ಲ ಟಾಪ್ ಕಂಪ್ನೀಸ್ ಏರ್ ಫಿಲ್ಟರ್ನೆಲ್ಲ ಅವರು ಡೀಲ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಾನೇನು ಅಂದ್ಕೊಂಡೆ, ಸರಿ ಆಯಿತು ಅವನ್ನೇ ಕೇಳೋಣ ಅಂತಂದಾಗ ನನಗೆ ಒಳ್ಳೆ ಆಫರಲ್ಲಿ ಟೈರ್ಗಳನ್ನ ಕೊಡ್ತಾ ಇದ್ದಾರೆ. ಇವ್ರದ್ದು ಕಂಪ್ನಿ ಬಂದು bengaluru ಲ್ಲಿ ಶಾಂತಿನಗರ ಇದೆಯಲ್ಲ ಅಲ್ಲಿದೆ. ಸೊ ಇವಾಗ ನಾನು ಶಾಂತಿನಗರಕ್ಕೆ ಹೋಗ್ತಾ ಇದ್ದೀನಿ. ಇವರು ಇಂಡಿಯಾದಲ್ಲಿ ಡೆಲ್ಲಿ, ಬಾಂಬೆ, ಕೇರಳ ಮತ್ತು bengaluru ಲ್ಲಿ ಇವ್ರದ್ದು ಕಂಪ್ನಿ ಇದೆ. ನೀವು ಎಲ್ಲಿ ಯಾವ ಟೈಮಲ್ಲಿ ಬೇಕಾದರೂ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಇವರು ಟೈರ್ಗಳನ್ನ ಇಮಿಡಿಯೇಟಾಗಿ ಕಳಿಸ್ತಾರೆ. ಈಗ ಡೈರೆಕ್ಟಾಗಿ ಟಾಕ್ ಬ್ಲಾಕ್ ಹೋಗಿ ಟೈರ್ಸ್ಗಳನ್ನ ಪಿಕಪ್ ಮಾಡಿ, ಪ್ರಾಬಬ್ಲಿ ಮಧು ಟೈರ್ಸ್ ಅಂತ ಇದೆ ಇಲ್ಲಿ ಲಾಲ್ಬಾಗ್ ರೋಡಲ್ಲಿ, ನಾನು ಅಲ್ಲಿ ಟೈರ್ನ ಚೇಂಜ್ ಮಾಡಿಸ್ಬೇಕು ಮತ್ತು ವೀಲ್ ಬ್ಯಾಲೆನ್ಸಿಂಗ್ ಎಲ್ಲ ಒಟ್ಟಿಗೆ ಮಾಡಿಸೋಣ ಅಂತ ಹಂಗೆ ಹೋಗ್ತಾ ಇದ್ದೀನಿ. ನೋಡಿಕೊಂಡು ಇವತ್ತೇ ಚೇಂಜ್ ಮಾಡಿಸ್ಬಿಟ್ಟು ನಾನು ಬರ್ತೀನಿ. ಬನ್ನಿ, let's go to Torque Block. So ನೋಡಿ ಅವ್ರ ಗೋಡೌನು ಇಲ್ಲಿ ಇಳಿಯೋಕ್ಕೆ ಆ ಕಡೆಯಿಂದ ಬರ್ಬೋದು, ಬಟ್ ಈ ಕಡೆಯಿಂದ ಇಳಿದ್ಬಿಟ್ಟು ಬರ್ತಾಯಿದ್ದೀನಿ. ನೋಡಿ ಕಾರ್ ಟೈರ್ಸ್ಗಳು ಎಲ್ಲ ಇದೆ ನೋಡಿ, ಆಲ್ ಟೈರ್ ಎಲ್ಲ ಸೈಜಸ್ಗಳು ಆಲ್ರೆಡಿ ಮೆನ್ಷನ್ ಮಾಡಿ ಬಿಟ್ಬಿಟ್ಟಿದ್ದಾರೆ. This is ನಮಗೆ ಬ್ರೇಕ್ ಪ್ಯಾಡ್ಸು ಇದೆಲ್ಲ ಇದೆ ಇಲ್ಲಿ. ಸೊ ಬನ್ನಿ, ನಾವು ಪರ್ಚೇಸಿಂಗ್ ಮಾಡಿಬಿಟ್ಟು ಹೋಗೋಣ ಇಲ್ಲಿಂದ. ಟೈರ್ ಪರ್ಚೇಸ್ ಮಾಡಾಯಿತು. ನೀವು ನೋಡಿ ಇಲ್ಲಿ ಹಿಂದೆಗಡೆ ನವೀನ ಟೈರ್ ಹಿಡ್ಕೊಂಡು ಕುತ್ಕೊಂಡವನೆ, ಕಾಣಿಸುತ್ತಾ ಕಾಣಿಸಲ್ಲ ಗೊತ್ತಿಲ್ಲ. ಸೊ ಈಗ ಇಲ್ಲಿಂದ ಮಧು ಟೈರ್ಸ್ಗೆ ಹೋಗ್ಬಿಟ್ಟು ಅಲ್ಲೇ ಚೇಂಜ್ ಮಾಡಿಸಿ ಮತ್ತು ವೀಲ್ ಬ್ಯಾಲೆನ್ಸಿಂಗ್ ಮಾಡಿಸಿ ತೊಗೊಂಡು ಹೋಗ್ತೀನಿ. ಸೊ ಇವಾಗ ಮಧು ಟೈರ್ಸ್ಗೆ ಬಂದಿದ್ದೀವಿ. ಎಲ್ಲಿ ಹಾಕ್ಲಿ ಗಾಡಿ? ಹಾಂ,
ಇಂಟರ್ಸೆಪ್ಟ್ರು ವೀಲ್ ಚೇಂಜು ಮತ್ತು ಬ್ಯಾಲೆನ್ಸಿಂಗ್ ನಡೀತದೆ. ಈಗ ನನ್ನ ಗಾಡಿ ಇದು ಸ್ಟಾರ್ಟ್ ಮಾಡ್ತದೆ. ಸೊ ಇದೇ ಟೈರು ನಾನು ತೊಗೊಂಡಿರೋದು, ಹೊಸ ಟೈರ್ಗಳು ನೋಡಿ ಚೆನ್ನಾಗಿದೆ. ಸೊ ಇದನ್ನೆಲ್ಲ ಫಿಟ್ ಮಾಡಿಬಿಟ್ಟು ನೋಡೋಣ. ಇಲ್ಲೆಲ್ಲ ಥರದ ಕಾರ್ಗಳದ್ದು tyre changing, wheel alignment, wheel balancing ಪ್ರತಿಯೊಂದು ಮಾಡ್ತಾರೆ. ಮಧು ಟೈರ್ ತುಂಬ ಫೇಮಸ್ಸು. ಸೊ ಮಾಡಿಸ್ತಾ ಇದ್ದೀವಿ.
Rotation
ಹಾಂ, Okay.
rotation.
ಇದು ರೊಟೇಷನ್ ಮಾರ್ಕಾ?
Yes sir.
Okay.
Air pressure 36 42 ಅಣ್ಣ.
42. ಏನು ಸೊಲ್ಯೂಷನ್ ಆಗ್ತಾ ಇರೋದು ಇದು?
ಇದು ವ್ಯಾಕ್ಸ್.
ವ್ಯಾಕ್ಸು. ಓಕೆ.
ಬೇರೆ ಕಡೆ ಜಾಸ್ತಿ ಸೋಪ್ ವಾಟರ್ ಹಾಕ್ತಾರೆ.
ಹಾಂ ಹೌದು, ಸೋಪ್ ವಾಟರ್ ಹಾಕ್ತಾರೆ, ಹೌದು ನೋಡಿ.
ಪ್ರೆಷರ್ ಮಾನಿಟ್ರಾ? ಈಗ ವೀಲ್ ಬ್ಯಾಲೆನ್ಸಿಂಗ್ ಪ್ರಾಸೆಸ್ ನಡೀತಾ ಇದೆ. ಇದೇನಿದು?
ವಿರ್ತ್ ಚೆಕ್ ಮಾಡೋದು.
ಹಾಂ, ರಿಮ್ ಬಿಡ್ತಾ?
ವಿರ್ತು, ರಿಮ್ ವಿರ್ತು.
ಓಕೆ.
ರಿಮ್ ಒಂದು ಚೂರು ಸ್ಲೈಟಾಗಿ ಬೆಂಡಿದೆ ಸರ್ ಈ ಕಡೆ.
ಯಾವುದು?
ಈ ಕಡೆ ಸ್ವಲ್ಪ ರಿಮ್ ಬೆಂಡಿದೆ ಸ್ಲೈಟಾಗಿ, ಜಾಸ್ತಿ ಇಲ್ಲ. ಇಲ್ಲಿ ನೋಡಿ.
ಹಾಂ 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 ಹಾಂ. ನೋಡಿ, 0 0 ಬಂತು. ಸೊ ಇವಾಗ ಬ್ಯಾಲೆನ್ಸ್ ಆಗಿದೆ ಟೈರು ಅಂತ. ಫ್ರಂಟ್ ಟೈರ್ ಬಿಚ್ಚಾಯಿತು. ಇವಾಗ ಇದೊಂದು ಫ್ರಂಟ್ ಬಿಚ್ಚೋಕ್ಕೆ ಪ್ರಾಬ್ಲಮ್ ಏನಕ್ಕೆ ಅಂತಂದರೆ, ನಿಮಗೆ ಎರಡು ಕಡೆ ಡಿಸ್ಕ್ ಬ್ರೇಕ್ ಇದೆಯಲ್ಲ, ಅದಕ್ಕೋಸ್ಕರ. ಹಿಂದೆಗಡೆ ಆಲ್ ಹಾಕಾಯ್ತು. ಈಗ ಹೊರ ಸತ್ರೆ ಬಾಮ್ಮ ಇಲ್ಲೇ. ಸೊ ನನ್ನ ಗಾಡಿಗೆ ಹೊಸ ಶೂ ಹಾಕ್ಸಾಯ್ತು. ಫುಲ್ ಕಿಲಾಡಿ ಸಾಕತ್ತಾಗಿ ಕಾಣಿಸ್ತಿದೆ, ಗಿಜ್ಜಿ ಗಿಜಿ ಗಿಜಿ ಗಿಲಿ ಗಿಲಿ. ಇದು ಪರ್ಫಾರ್ಮೆನ್ಸ್ ಹೆಂಗಿದೆ ಎಲ್ಲ ನಾನು ಹೇಳ್ತೀನಿ. ಒಂದು ರೈಡ್ಗೆ ಹೋಗಬೇಕು, ರೈಡ್ಗೆ ಹೋದಾಗೇ ಒಂದು ಇದು ಗಾಡಿ ಬಗ್ಗೆ ಪರ್ಫಾರ್ಮೆನ್ಸ್ ಎಲ್ಲ ಗೊತ್ತಾಗೋದು. ಗಾಡಿಗಿಂತ ನಾ ಟೈರು ಹಾಕ್ಸಿದ್ದೀನಲ್ಲ, ಆ ಟೈರ್ ಪರ್ಫಾರ್ಮೆನ್ಸ್ ಹೇಗಿದೆ ಏನು ಅಂತ ನನಗೆ ಆವಾಗಲೇ ಗೊತ್ತಾಗೋದು. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮ್ಮ Vinod Krishnamurthy. Check Baba, love you all. Instagram account follow ಮಾಡೋದು ಮಾತ್ರ ಮರೀಲೇಬೇಡಿ.